ನಿವೃತ್ತ ಸರ್ಕಾರಿ ನೌಕರರಿಗೆ ಸಿಗ್ತಕ್ಕಂಥ ಐದನೇ ಅಂಶ ಬಂದು ಸೌಲಭ್ಯದಲ್ಲಿ ಗುಂಪು ವಿಮಾ ಯೋಜನೆ, ಇ ಜಿ I S ಅಂತ, ಎಂಪ್ಲಾಯೀಸ್ ಗ್ರೂಪ್ ಇನ್ಸೂರೆನ್ಸ್ ಸ್ಕೀಮ್ ಅಂತ ಕರೀತಾರೆ. ಇದು ಒಂದು ಇನ್ಸೂರೆನ್ಸು ಮತ್ತು ಉಳಿತಾಯ ಖಾತೆ ಆಗಿರ್ತಕ್ಕಂಥದ್ದು. ಇಲ್ಲಿ ಕಟಾವಣೆ ಯಾವ ರೀತಿ ಅನ್ನೋದನ್ನು, ಲೆಕ್ಕಾಚಾರ ಯಾವ ರೀತಿ ಅನ್ನೋದನ್ನ ಹೇಳ್ತೀನಿ. ಇಲ್ಲಿ ವೃಂದವಾರು ಪ್ರಸ್ತುತ ಒಂದು ಮಾಸಿಕ ಕಟಾವಣೆಯನ್ನು ಇರುತ್ತೆ. ಇಲ್ಲಿ ನಾಲ್ಕು ವೃಂದಗಳು ಬರ್ತವೆ. ಎ ವರ್ಗಕ್ಕೆ ನಾನ್ನೂರ ಎಂಬತ್ತು, ಬಿ ವರ್ಗಕ್ಕೆ ಮುನ್ನೂರ ಅರವತ್ತು, ಸಿ ವರ್ಗಕ್ಕೆ ಇನ್ನೂರ ನಲವತ್ತು, ಡಿ ವರ್ಗ ಗ್ರೂಪ್ ಗುಂಪಿಗೆ ನೂರ ಇಪ್ಪತ್ತು ರು ಪ್ರತಿ ತಿಂಗಳು ಮಾಸಿಕವಾಗಿ ಹಣವನ್ನು ಕಡ್ಡಾಯವಾಗಿ ಕಟಾವಣೆ ಆಗ್ತಾ ಇರುತ್ತೆ. ಇದು ಹಾಗೆ ಹಾಗೆ ಬದಲಾವ ಬದಲಾವಣೆಯೂ ಸಹ ಆಗ್ತಾ ಇರುತ್ತೆ ಈ ಹಣ. ಇದು ಒಂದು ಕೆ ಜಿ I D ಅಡಿಯಲ್ಲಿ ಬರ್ತಕ್ಕಂಥ ಸರ್ಕಾರದಿಂದ ಆಗಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ವಿಮಾ ಯೋಜನೆ ಜಾರಿಗೆ ಬಂದಿದೆ. ಗುಂಪು ವಿಮಾ ಯೋಜನೆಯಲ್ಲಿ ಪ್ರಮುಖವಾಗಿ ಎರಡು ಅಂಶಗಳಿದೆ. ಒಂದು ವಿಮಾ ನಿಧಿ, ಇನ್ನೊಂದು ಉಳಿತಾಯ ನಿಧಿ ಅಂತ. ನೌಕರರ ಹಣದ ಪ್ರತಿ ಕಂತಿನ ನಾಲ್ಕನೇ ಒಂದು ಭಾಗ ವಿಮಾ ನಿಧಿಗೆ ಹೋಗುತ್ತೆ. ನಾಲ್ಕನೇ ಮೂರು ಭಾಗ ಅಂದರೆ ಮುಕ್ಕಾಲು ಭಾಗ ಅದರ ಇದರಲ್ಲಿ ಯೋಜನೆ ಉಳಿತಾಯ ನಿಧಿಗೆ ಹೋಗ್ತಕ್ಕಂಥದ್ದು. ಈಗ ಒಬ್ಬರು ಸಿ ನೌಕರರ ಒಂದು ಮಾಸಿಕ ವಿಮಾ ಕಂತು ಇನ್ನೂರ ನಲವತ್ತು ಅಂತ ಹೇಳಿದೆ. ಇನ್ನೂರ ನಲವತ್ತರಲ್ಲಿ ಅರವತ್ತು ರೂಪಾಯಿ ವಿಮಾ ನಿಧಿಗೆ, ಇನ್ನು ನೂರ ಎಂಬತ್ತು ರೂಪಾಯಿ ಉಳಿತಾಯ ನಿಧಿಗೆ ಜಮಾ ಆಗ್ತಕ್ಕಂಥದ್ದು. ಈ ವಿಮಾ ಯೋಜನೆಯಲ್ಲಿ ವಿಶೇಷ ಏನಂತ ಅಂದರೆ, ನಮಗೆ ಇದರಲ್ಲಿ ಸಾಲ ಮತ್ತು ಮುಂಗಡ ಹಣ ಪಾವತಿಗೆ ಅವಕಾಶ ಇರೋದಿಲ್ಲ. ನಿವೃತ್ತ ನೌಕರರಿಗೆ ಅವರ ಒಟ್ಟು ಸೇವೆಯಲ್ಲಿ ಕಟಾವಣೆಯಾದಂಥ ನಾಲ್ಕನೇ ಮೂರು ಭಾಗ ಆ ನಿವೃತ್ತಿ ಹಣ ಮತ್ತು ಶೇಕಡ ಎಂಟರ ಬಡ್ಡಿಯಂತೆ ರಿಟೈರ್ಡ್ ಆದ ನಂತರ ಅವರಿಗೆ ಕೊಡ್ತಾರೆ. ಮರಣ ಹೊಂದಿದ ಸಂದರ್ಭದಲ್ಲಿ ಮಾತ್ರ ಇದು ವಿಮಾ ನಿಧಿಗೆ ಹೋಗ್ತಕ್ಕಂಥ ಹಣವನ್ನು ಶೇಕಡ ಹತ್ತರಷ್ಟು ಸೇರಿಸಿ ಕೊಡ್ತಾರೆ. ಒಂದು ನೂರಿಪ್ಪತ್ತು ರೂಪಾಯಿ ಡಿ ದರ್ಜೆ ನೌಕರರಿಗಿದ್ರೆ ಅವರೇ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಿಗ್ತಕ್ಕಂಥದ್ದು ಮರಣ ಹೊಂದಿದ್ರೆ ಮಾತ್ರ. ಇನ್ನು ರಿಟೈರ್ಡ್ ಆದರೆ, ನಿವೃತ್ತಿಯನ್ನು ಹೊಂದಿದ್ರೆ ಅವರಿಗೆ ಉಳಿತಾಯ ನಿಧಿಯಲ್ಲಿರ್ತಕ್ಕಂಥ ಹಣ ಮಾತ್ರ ನಾಲ್ಕನೇ ಮೂರು ಭಾಗ ಪ್ಲಸ್ ಎಂಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ಲೆಕ್ಕಾಚಾರವನ್ನು ಮಾಡಿ ಈ ಜಿ I S ಗುಂಪು ವಿಮಾ ಯೋಜನೆಯಲ್ಲಿ ಹಣ ಪಾವತಿ ಆಗ್ತಕ್ಕಂಥ.